ಅದೇ ಮಂದಿರ ನಾನು ಸುಳ್ಯಾರ್ದ ಎಂಗ್ಲು ಟೂರ್ ಬೇನಾಗ ಲೊಟ್ಟು ಕಾಣತ್ತ ಭಾಳ ಸೋಕ ಕಂಬಲಿ ಮಾರೆ ಸೋಕ.
ಹಾಯ್ ಹಾಯ್ ಹಾಯ್, ಮಾತೆರೆಗ್ಲ ನಮಸ್ಕಾರ. ಎಂಚ ಉಲ್ಲಾರ್ ನಿಕಲ್ ಮಾತ? ಸೌಖ್ಯದ? ಎಂಕುಲಿನಿ ಒಡೆ ಪೋಂದುಲ್ಲ ಪಂಡ ಕಂಕನಾಡಿ ಗರುಡಿಗೆ ಪೋಂದುಲ್ಲ. ಕೊಡೆ ನೇಮ ಇತ್ತನ, ಬೈದೆರ್ಲ ನೇಮ ಇತ್ತನ. ಅಂಚ ಕೊಡೆ ರಾತ್ರಿ ಪಾರ ಐಜಿ, ಮಸ್ತ್ ರಶ್ ಇಪ್ಪುಣತ. ಅಂಚ ಇತ್ತೆ ಪಿದಡೊಂದುಲ್ಲ. ಈತ ಜನ ಉಲ್ಲ ತುಲೆ. ಪೋಯ್ ನಮ್ಮ ಪೋಂದು ಇಪ್ಪ, ನಿಕುಲ್ ತೂವೊಂದು ಇಪ್ಪ ಆಯ್ತಾ. ಪೋಯ್ ಎಂಕಲ್ ಇನಿ ಸಂತೆ ಚೂರು ತಿರ್ಗೋಡು ಪಂಡದ ಪ್ಲ್ಯಾನ್ ಪಾಡ್ದ. ದಾದಾಪುರ ಗೆತ್ತೊನ ಪಂಡದ ಈ ವಿಡಿಯೋ ನಿಕ್ಲೆಗ್ ತೋಜಾದು ಕೊರ್ಪ. ಬೊಕ್ಕ ಎಂಕಲು ಎಂಚಿನ ಜಾಲಿ ಮಂತ ಪಂಡದ ಲಾ ತೋಜಾದು ಕೊರ್ಪ. ಅದ ಬಂತು. Okay, done. ಮೋನೆ ತುಲ ನಿನ್ನ ಗಂಧಪುರ ಮುಂಕುದಲ್ಪ ಆಶಿಕನ ಮನೆ ನಾನು. ಮುಂಕುತುಲ. ಕೊಡವಲ್ಲ ಗೊಬ್ಬಿ ನಿಕಲು. ಏತ್ಲ ಉಂಡು ಸ್ವೀಟ್ಸ್, ಖರ್ಜೂರ, ಅಪ್ಪ. ಸ್ಟಾಲ್ ಸೋಡದ.
50, 500 ರೂಪಾಯಿ.
ಹಾಂ, ಟಾಪ್ಸ್ ತುಲೆ, ಟಾಪ್ಸ್. ನೋ ಮಲ್ಲ ಹೋಟೆಲ್ಗೆ ಪೋಯ್. ಆ ಕಬ್ಬು ಜ್ಯೂಸ್ ಮೂಲುಂಡಾ? ಹಾ, ಟ್ವಿಸ್ಟರ್ ಬೋಡ, ಟ್ವಿಸ್ಟರ್, ಟ್ವಿಸ್ಟರ್ದ ಬಾಜನ ತೂಲೆ. ಆಯ್ತಾ ಮೆಷಿನ್. ಬಂತು ಬರ್ತಾರೆ. ಅಂಚನೆ ಬರ್ಬಿಡು ಮೋಹನೆ. Only 25 rupees for these items. Fancy item ಉಂಟು ಕೂಡ. ಚಪ್ಪಲ್ ತೊಲ ರಾಶಿ.
ಏನು ರೊಕ್ಕ ಕೊಡಲ್ಲವನ?
ಕಾಶಿ ಕಾವಲ. ನಂಗೆ ರೂಮಿಗೆ ಬೋಡಿತ್ತನ್ ವೈಟ್ ಕಲರ್ದ ಮಟ್ಕ ಸೋಡಾ.
ನೆಕ್ಲನ ಇದು ಚೇಂಜಾ?
ತೋಜಾಲೆಗೆ ಜಯ ಏನ ಕೈ ಆಶಿಕನ ಕೈ ಪಂತನ ಕೈ ಕಿರುಂಬುಗೆ ಆಶಿಕ. ಕೈ ಶೋಗುಂಡು. ಸಂತೆ ದಾದ ಸಂತೆ ಮಾರ, ತಿರ್ಗು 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 ಸಾಕಾಂಡು. ಮಲ್ಲ ಕತ್ತಿ ಹಾ ಗೊಬ್ಬರ ಇಟ್ಟು ಕತ್ತಿಡ. ಶೋಕದ ಕತ್ತಿಲ್ಲ. ಟಿಕ್ ಪೀಸ್ ಭರಣಿಲು. ಓ, only 20 20 rupees, only 20. ಭಾರಿ ಶೋಕೊಂಡು ಮಾತ್ರ. ಒಂದು ಪ್ಲಾಸ್ಟಿಕ್ ಪೂತ ಒಂದು ಗಿಡ ಪೂರ ತುಲೆ ಹೂ ಆತನ. ಗೊಂಬೆ ಉಂಡು, ಡಾಲ್ ಉಂಡು, ಬಿಗ್ ಸೈಜ್ ಹಾರ್ಟ್ ಉಂಡು. ಅಪುರ ಬೊರ್ಚಿ ದಾಯೆಗ್ ನಮ್ಮ ಇಲ್ಲಡ್ ಉಂಡಾತ. ಚಪ್ಪಲಿ ಬೊಕ ಈ ಪೂತದ ಏನಾಡ್ರೆ ಚಟ್ಟಿ, ಪ್ಲಾಸ್ಟಿಕ್ ಐಟಮ್, ಒಂದು ಪೂರ ಬಕೆಟ್, ಟಬ್ ನೆಟೆ ಪೂರ ಅವೇ ಇಪ್ಪುನು. ದೊಂಬುಗು ಮಾತ್ರ ಕರಂಚೊಂದುಲ್ಲ ಅಂಬುದು ಸತ್ಯನ. ಒಣಸು ಉನರೆ ಮನಸ್ಸಿಜ್ಜಿ ಅಂಚ ಐಸ್ ಕ್ರೀಮ್ ಪಾರ್ಲರ್ ನಾಡು ಒಂದು ನಮ್ಮ ಪಂಪು ಎಲ್ಲ ಅಂಚಿ ಬರೋ ಒಂದುಲ್ಲ. ಮುಲ್ಪ ಅಲ್ಪನ ಐಡಿಯಲ್ ಕೆಫೆ ಉಂಡುಗೆ ತೂಕ. ಅಡ ಫಸ್ಟ್ ಟೈಮ್ ಇಂಚ ನಡತೊಂದು ಬರ್ತೀನಿ ಕುಡ್ಲಾಡ್ಲ. ಮಚ್ಚಿ ಮಚ್ಚಿ ಹೋಟೆಲ್ ಪೂರ ಉಂಡಪ್ಪ ಅದನ್ನು. ಫೈನಲಿ ಪಾರ್ಲರ್ದ ಬೋರ್ಡ್ ತಿಕ್ಕನಲ್ಲ ಅವಳು ಐಸ್ ಕ್ರೀಮ್ ಪಾರ್ಲರ್ ಐಡಿಯಲ್. ತುಕ ಪೋಯ್ ಪೋಯ್ ಪೋಯ್.
ನೀನು ಎಷ್ಟು ಜನ ಆಸೆ ಹಾಕುದು?
Snacks ideal ice cream parlour. ತುಕ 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 ಪೋಯ್ ಪೋಯ್ ಪೋಯ್.
ಬಂದಿಡ ಕೊರು ಏತ್ ಬೊಕ್ಕಡೆ.
ಸ್ನ್ಯಾಕ್ಸ್ ಐಟಮ್ ಬೊಕ ಒಂದು ಪೂರ ಉಂಟಲ್ಲ. ಈಗ ಬರು, ಬಿಡು ಬಿಡು.
Ice cream.
ಬಿಡು ಬಿಡು.
ಕೊರು ಕೊಂಡೆ ಮುಂದಾನೆ. ಕ್ಯಾ ಗಡ್ಬಡೆ ಗಡ್ಬಡಿ ಇರೋದು ಗಡ್ಬಡ್ ತಿರಮಿಸು ಏನಾ? ಅಲ್ಲ, ತಿರಮಿಸು, ತಿರಮಿಸು ಸಿಂಚು. ಹಾಂ, ಇದರ್ ತಿರಮಿಸು. ವಾ. ಒಂದೇ ಲೆಕ್ಕ ಗಡ್ಬಡ ಅವಲ ಒಂದಿಲ್ಲ ಅಂದು. ಎಸ್, ನೆಕ್ಸ್ಟ್ ಬಂತದ ಬಣ್ಣ ನಮಕ್ ಬತ್ತಿದೆ. ಸ್ಪೆಷಲ್ ಸ್ಪೆಷಲ್ ಐಸ್ ಕ್ರೀಮ್ ಪಂಡ ಇದು ಎಂಚಿನ ರಸ್ಮಲನ ಎಂಚಿನ ಪಂಡೆರಪ್ಪ ಸ್ಪೆಷಲ್ಗೆ. ತುಯ್ಯರೆ ದಾಲೆಜ್ಜಿ ವೇರಿಯೇಷನ್. ನೆಕ್ಕಲ ನೆಕ್ಕಲ ಸೇಮ್. ನೆಟ್ಟೊಂಚೂರು ಕುಟ್ಟಿ ಮಿತ್ತುಂಡು ದಯಪಂಡ ನೆಟ್ಟು ಡ್ರೈ ಫ್ರೂಟ್ಸ್ ಉಂಡು ಆತೆ ಅದ. ಬೊಕ್ಕ ನೆಟ್ಟ ದಾದನ ಒಂಜಿ ಎರಡು ಮಂದೇರು.
ಫ್ಲೇವರ್ ಚೇಂಜ್.
ಹಾಂ.
ಗ್ಲಾಸ್ ಮಲ್ಲ.
ಗ್ಲಾಸ್ ಒಂಚೂರು ಮಲ್ಲ ಉಂಟು.
ಚಮಚ ತುಲೆ.
ಹಾಂ, ಚಮಚಲ ಮಲ್ಲ ಕೊಡ್ತೇವೆ. ಆಶಿಕನಾಥ ಮಲ್ಲ ಉಂಟು ಚಮಚ. She ಐಟ ಕೊಡ್ಚಿ. ಸ್ಪೆಷಲ್ ಬೊಕ್ಕ ಒಂದು ಡುಯೆಟ್ ಐಸ್ ಕ್ರೀಮ್ ಬೊಕ್ಕ ಒಂಜಿ ಇನ್ನೊಂಜಿ. ತಿನ್ನಿರಿ, ಸವೀರಿ, ಜಾಲಿ ಮಾಡಿ. ರಶ್ಮಿ, ಒಂದು ಎತ್ತನಾ? ರಶ್ಮಿ, ಏನದೆತ್ತ? ಶೀತ ಆಗಿದೆ, ಆದರೂ ಕೂಡ ಐಸ್ ಕ್ರೀಮ್ ಬಿಡುವ ಹಾಗೆ ಇಲ್ಲ. ಶೋಕೊಂಡು. ಬುಕ್ಕೆ ಗುರ್ಚಿ. ಎಂಚ ಇತ್ತನೆ ನಮ್ಮನ ಗರುಡಿದ ಸಂತೆ? ಎಡ್ಡೈತನದ. ಎಂಕುಲು ಒಂಜಾತ ಐಟಮ್ ದೆತೊಂಡ. ನಿಕಲಗಿಲ ಬರಿಯರಿತ್ತಂದ ಬಲೆ ತಿಕ್ಕಗ. ಎಂಕ್ಲ ಈ ವ್ಲಾಗ್, ಎಲ್ಲಿ ವ್ಲಾಗ್ ಇಷ್ಟ ಆತು ನಮ್ಮೆನ್ನು ಇಷ್ಟ ಆದಿತ್ತು ನನ್ನ ಲೈಕ್ ಮನ್ಪುಲೆ. ಬೊಕ್ಕ ಎನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಅಂತಿತ್ತು ಸಬ್ಸ್ಕ್ರೈಬ್ ಮನ್ಪುಲೆ. Bye, take care, see you.